Oxygen ಒದಗಿಸದ Jindal Companyಗೆ ಈಗ ನೋಟಿಸ್ ಜಾರಿಯಾಗಿದೆ. ನಿಗದಿಪಡಿಸಿದಂತಹ oxygen ಅನ್ನ ನೀಡದಿದ್ದಕ್ಕೆ ಸರ್ಕಾರದಿಂದ ನೋಟಿಸ್. Breaking news. ಪ್ರತಿದಿನ 145 LMO oxygen ನೀಡಬೇಕು, ಆದರೆ ಪ್ರತಿದಿನ 16 ಮಾತ್ರ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನು 129 ಎಲ್ಲಿಗೆಲ್ಲಿ ಡಿಫ್ರೆನ್ಸ್ ಅದು, ಅಯ್ಯಯ್ಯೋ, 145 ಎಲ್ಲಿ, 16 ಎಲ್ಲಿ, ಇನ್ನು 129 ಸಪ್ಲೈ ಮಾಡದಿದ್ದಕ್ಕೆ ಇದೀಗ ಕಾರಣ ಏನು ಅಂತ ಕ್ರಮ ತೆಗೆದುಕೊಳ್ಬೇಕಾಗತ್ತೆ. ಕಬ್ಬಿಣದ ಉತ್ಪಾದನೆಗೆ ಒತ್ತು ನೀಡ್ತಾ ಇದೆ ಅನ್ನೋ ಆರೋಪ ಇದೆ. Because ಅದನ್ನು ಹೋಲ್ಡ್ ಮಾಡಿ ತಾನು ಕೊಡಬೇಕು ಅಂತ ಹೇಳಿದ್ದು. ಈ ಬಗ್ಗೆ ಆಡಳಿತ ಮಂಡಳಿಗೆ ಹಲವು ಬಾರಿ ಎಚ್ಚರಿಕೆ ಕೊಟ್ಟಿದ್ದಾರೆ, ಆದರೂ ಗಣನೆಗೆ ತೆಗೆದುಕೊಳ್ಳಿಲ್ವಂತೆ ಅನ್ನೋ ಆರೋಪ ಇದೆ. ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಪ್ರಸಾದ್ ನೋಟಿಸ್ ಜಾರಿ ಮಾಡಿದ್ದಾರೆ. ಮಲ್ನಾಡ್ ಭಾಗಕ್ಕೆ ಹೋಗೋಣ. ಶಿವಮೊಗ್ಗದಲ್ಲಿ ಲಾಕ್ಡೌನ್ ಇದೆ, ಆದರೂ ಜನ ಬೆಳ್ಳಂಬೆಳಗ್ಗೆ ಫುಲ್ ವಾಕಿಂಗ್. ತುಂಬಾ ಜನ ಅದುವೇ ವಾಕಿಂಗ್ ಮಾಡ್ತಿದ್ದವರಿಗೆ ಪೊಲೀಸರು ಕೂಡ ಕ್ಲಾಸ್ ತಗೊಂಡ್ರು. ಶಿವಮೊಗ್ಗದ ನೆಹರು ಸ್ಟೇಡಿಯಂನಲ್ಲಿ ಓಡಾಡ್ತಿದ್ರು ಜನ. Breaking news. Lockdown ಅಂದ್ರೆ ಲಾಕ್ಡೌನ್, ಓಡಾಡ್ಲೇಬಾರ್ದು. ವಾಕಿಂಗ್ ಏನಿದ್ರು ಮನೆ ಒಳಗಡೆ, ಮನೆ ಟೆರೆಸ್ ಮೇಲೆ, ನಿಮ್ಮ ಮನೆ ತುಂಬಾ ದೊಡ್ಡ ಜಾಗ ಇದ್ರೆ ಮುಂದ್ಗಡೆ ಲಾನ್ನಲ್ಲಿ ವಾಕಿಂಗ್ ಬಂದಿದ್ದವರ ಗಾಡಿ ಸೀಸ್ ಮಾಡಿದ್ರು ಪೊಲೀಸರು. ವಾಕಿಂಗ್ ಮಾಡ್ತಿದ್ದವ್ರನ್ನ ಠಾಣೆ ಮುಂದೆ ನಿಲ್ಲಿಸಿ ವ್ಯಾಯಾಮ ಮಾಡಿಸಿದ್ರು. ಬನ್ನಿ, ಬೆಸ್ಟ್ ಪ್ಲೇಸ್ ಇದು, ನಮ್ಮ ಠಾಣೆ ಮುಂದೆ ನೀವು ಎಕ್ಸಸೈಸ್ ಮಾಡ್ಬೋದು ಅಂತ ಪೊಲೀಸರ ಒತ್ತಡದ ಬಗ್ಗೆ ಪಾಠ ಮಾಡಿದ್ರು DYSP Prashant. ಮನೆಯಲ್ಲೇ ವ್ಯಾಯಾಮ ಮಾಡಿ ಪ್ಲೀಸ್ ಅಂತ ರಿಕ್ವೆಸ್ಟ್ ಕೂಡ ಮಾಡಿದ್ರು, ಸೂಚನೆ ಕೂಡ ಕೊಟ್ಟರು.
ಕಾಡಿಗೂ ಅರ್ಧ ಅರ್ಧ ಗಂಟೆ ಮಾತಾಡಿ, ಇಲ್ಲ ಸ್ವಾಮಿ ಅಂತೇಳಿ ನಿಮ್ಮ ಪರ್ಸನಲ್ 3 4 ಮಾಡ್ಬೇಕು, ಮಾಡ್ತೀರಾ? Okay, 2 count exercise from the right, begin. 1 2 1 2 1 2 1 2 1 2 1 2 1 2 1 2 1 2 9 1 1 2. All ಚೆನ್ನಾಗಿತ್ತಾ? ಈಗ 4 ಕೌಂಟ್ ಮಾಡೋಣ. ನಾನು ಮಾಡ್ತೀನಿ ತಮ್ಮ ಜೊತೆಗೆ, ತಾವು ಮಾಡೋದಿಲ್ರಿ ನಿಮ್ಗೆ. 2 3 4 1 2 3 4 1 2 3 4 1 2 3 4 1 2 plus 5. ಏ ಕ್ಲಾಸ್ ಹಾಲ್ಟ್.